ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಿಪ್ಪಾಣಿ ಕ್ಷೇತ್ರದಲ್ಲಿ ಹೇಗಾದರೂ ಮಾಡಿ ಶಶಿಕಲಾ ಜೊಲ್ಲೆ ಅವ್ರನ್ನ ಸೋಲಿಸಬೇಕು, ಮುಂದಿನ ಸಲ ಇವರು ಗೆಲ್ಲೇಬಾರದು ಅನ್ನುವಂಥ ರಣತಂತ್ರವನ್ನು ಹೆಣ್ತಾ ಇದ್ದಾರೆ. ಉತ್ತಮ್ ಪಾಟೀಲ್ರನ್ನು ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಾಡಬೇಕು. ಇದಕ್ಕಾಗಿ ಕಾಕಾ ಪಾಟೀಲರಾಗಲಿ ಅಥವಾ ವೀರಕುಮಾರ್ ಪಾಟೀಲರಾಗಲಿ, ನಂತರ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ, ಚಿಂಗಳೆ ಅವರು, ಲಕ್ಷ್ಮಣರಾವ್ ಚಿಂಗಳೆ ಅವರು ಒಂದು ಮೀಟಿಂಗನ್ನು ಮಾಡಿದ್ದಾರೆ. ಆ ಮೀಟಿಂಗದಲ್ಲಿ ಹೇಗಾದರೂ ಮಾಡಿ ಶಶಿಕಲಾ ಜೊಲ್ಲೆಯನ್ನು ಮುಂದಿನ ಸಲ ಸೋಲಿಸಬೇಕು ಅನ್ನುವಂಥ ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಇದೆಲ್ಲ ಸತೀಶ್ ಜಾರಕಿಹೊಳಿಯವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಈಗಿನಿಂದಲೇ ನೀನು ತಯಾರಿ ನಡೆಸಬೇಕಂತೇಳಿ ಉತ್ತಮ್ ಪಾಟೀಲ್ರಿಗೆ ಸೂಚನೆ ಕೊಟ್ಟಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಹಾಗಾದರೆ ಇಲ್ಲಿ ರಣತಂತ್ರ ಹೆಣೆದರೆ ಖಂಡಿತ ಶಶಿಕಲಾ ಜೊಲ್ಲೆ ಸೋಲೇ ಸೋಲ್ತಾರೆ. ಯಾಕಂದರೆ ಕಳೆದ ಸಲ 72,952 ಮತಗಳನ್ನು ಪಡೆದಿದ್ರು. ನಂತರ ಉತ್ತಮ್ ಪಾಟೀಲರು ಅವರು 65,614 ಮತಗಳನ್ನು ಪಡೆದರು. ನಂತರ ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿ ಕಾಕಾ ಪಾಟೀಲರು 43,932 ಮತಗಳನ್ನು ಪಡೆದರು. ಹಾಗೆ ನೋಡಿದ್ರೆ ಶಶಿಕಲಾ ಜೊಲ್ಲೆ ಅವರು 26,000 ಮತಗಳ ಅಂತರದಿಂದ ಸೋಲಬೇಕಾಗಿತ್ತು. ಯಾಕಂದರೆ ಇವರಿಬ್ಬರದು ಕೂಡಿದರೆ 1,10,000 ಮತಗಳಾಗ್ತವೆ. ಇವೆಲ್ಲ ಕಾಂಗ್ರೆಸ್ ಮತಗಳು. ಇವು ಹರಿದು ಹಂಚಿ ಹೋಗಿದ್ದರಿಂದ ಇಲ್ಲಿ ಸೋಲಾಯಿತು ಅಂತ ಹೇಳ್ಬೋದು. ಕಾಂಗ್ರೆಸ್ ಅಭ್ಯರ್ಥಿಗೆ ಹೀನಾಯ ಸೋಲಾಯಿತು. ಇದು ಸತೀಶ್ ಜಾರಕಿಹೊಳಿಯವರ ತಂತ್ರಗಾರಿಕೆಯಲ್ಲಿ ಒಂದು ಅಂತ ಹೇಳ್ಬೋದು. ಇಲ್ಲಿ ಉತ್ತಮ್ ಪಾಟೀಲ್ರಿಗೆ ಕೊಡಬೇಕಂತೆ ಕಾಂಗ್ರೆಸ್ ಮುಖಂಡರು ಮೇಲಿಂದ ಮೇಲೆ ಒತ್ತಾಯ ಮಾಡ್ತಿದ್ರು. ಆದರೂ ಸತೀಶ್ ಜಾರಕಿಹೊಳಿ ಕೊಡಲಿಲ್ಲ. ನಂತರ ರಾಯಬಾಗದಲ್ಲಿ ತಮ್ಗೆ ಗೊತ್ತಿದೆ, ಅಲ್ಲಿ ಕೂಡ ಸತೀಶ್ ಜಾರಕಿಹೊಳಿಯವರ ತಂತ್ರಗಾರಿಕೆಯಿಂದನೇ ಕಾಂಗ್ರೆಸ್ ಅಭ್ಯರ್ಥಿ ಸೋತರು ಅಂತ ಹೇಳ್ಬೋದು. 11 ಇದ್ದದ್ದು 13 ಆಗಬೇಕಾಗಿತ್ತು. ಅಂದರೆ 13 ಶಾಸಕರು ಬೆಳಗಾವಿ ಜಿಲ್ಲೆಯಿಂದ ಆರಿಸಿ ಹೋಗಬೇಕಾಗಿತ್ತು. ಆದರೆ 2 ಸೀಟುಗಳನ್ನು ಕಳೆದುಕೊಂಡರು. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ರಾಜಕೀಯ ಹಿನ್ನೆಲೆಯನ್ನು ನೋಡಿದರೆ ಇಲ್ಲಿ ಕಾಲೆಳೆಯುವಂಥ ನಾಯಕರೇ ಹೆಚ್ಚು. ಬಿ ಶಂಕರಾನಂದ ಮೊದಲ ಬೀಳಿಸಿದರು. ನಂತರ ಅವರ ಮಗ ಓಂ ಪ್ರಕಾಶ್ ಕನಗಲಿ ಅವ್ರನ್ನ ಬೀಳಿಸಿಬಿಟ್ರು. ನಂತರ ಆರಾಮವಾಗಿ ರಾಯಬಾಗ್ ಕ್ಷೇತ್ರದಲ್ಲಿ ಶಾಸಕರಾಗ್ತಾಯಿದ್ರು ಶಾಮರಾವ್ ಘಾಟಿಗೆ ಅವರು. ಅವ್ರನ್ನ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ತಂದರು, ಅಲ್ಲಿ ಸೋಲಿಸಿಬಿಟ್ರು. ಇವರು ಮಂತ್ರಿ ಆಗಬಾರ್ದು, ಇನ್ನೊಮ್ಮೆ ಇವ್ರು ಗೆದ್ದರೆ ಮಂತ್ರಿ ಆಗ್ತಾರಂತೇಳಿ ಇಲ್ಲಿ ತಂದು ಅವ್ರನ್ನ ಸೋಲಿಸಿಬಿಟ್ರು. ಈ ಚಿಕ್ಕೋಡಿ ಜಿಲ್ಲೆ ಏನು ರಾಜಕಾರಣಿಗಳಿದ್ದಾರೆ, ಇವರು ಕಾಲು ಎಳೆಯುವಲ್ಲಿ ಕಾಯಕ ನಿಷ್ಠೆಯನ್ನು ಅನುಸರಿಸ್ತಾ ಬಂದಿದ್ದಾರೆ. ಈಗ ಶಶಿಕಲಾ ಜೊಲ್ಲೆ ಅವ್ರನ್ನ ಹೇಗಾದರೂ ಮಾಡಿ ಸೋಲಿಸಬೇಕೆಂಬ ರಣತಂತ್ರದಲ್ಲಿ ಇವರು ಕೂಡ ಕೈ ಜೋಡಿಸುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಕಳೆದ ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲಿ ತಮಗೆ ಗೊತ್ತಿದೆ, ಅಣ್ಣಾ ಸಾಹೇಬ್ ಜೊಲ್ಲೆಯವ್ರನ್ನ ಇವರೆಲ್ಲರೂ ಕೂಡಿ ಸೋಲಿಸಿಬಿಟ್ರು. ಮಹಾಂತೇಶ್ ಕವಟಗಿಮಠ, ನಂತರ ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ ಇವರ ತಂತ್ರಗಾರಿಕೆ ಮುಂದೆ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತರು. ಈಗ ಈ ಕಾಂಗ್ರೆಸ್ ನಾಯಕರ ತಂತ್ರಗಾರಿಕೆಯಲ್ಲಿ ಶಶಿಕಲಾ ಜೊಲ್ಲೆ ಸೋಲೇ ಸೋಲ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ಈಗಿನಿಂದಲೇ ಅವರು ತಯಾರಿಯನ್ನು ನಡೆಸಿದ್ದಾರೆ. ಮೇಲಿಂದ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸ ನಿಪ್ಪಾಣಿ ಕ್ಷೇತ್ರದಲ್ಲಾಗಲಿ ಇದು ಸಿದ್ದರಾಮಯ್ಯವರು ಮಾಡಿಸಿದ್ದಾರೆ. ಸಿದ್ದರಾಮಯ್ಯವರ ಕಡೆಯಿಂದ ಉದ್ಘಾಟನೆ ಆಗಬೇಕಾಗಿತ್ತು, ಆದರೆ ಶಾಸಕಿ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಗಳನ್ನು ಕೂಡ ಆಯಾ ಊರಲ್ಲಿ ಇವ್ರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಮುಖಂಡರು ಒಂದಾಗಿದ್ದಾರೆ ಅಂತ ಹೇಳ್ಬೋದು. ಶಶಿಕಲಾ ಜೊಲ್ಲೆ ಏನಾದರೂ ಎಚ್ಚೆತ್ಕೊಳ್ಳದೆ ಇದ್ದರೆ ಮುಂದಿನ ಸಲ ಇವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಉತ್ತಮ್ ಪಾಟೀಲ್ ಮೇಲೆ ಭರವಸೆಯನ್ನು ಇಟ್ಟಿದ್ದಾರೆ. ಉತ್ತಮ್ ಪಾಟೀಲ್ ಬಗ್ಗೆ ಹೇಳಬೇಕಾದ್ರೆ ಇವರು ಆ ಭಾಗದಲ್ಲಿ ಪ್ರಸಿದ್ಧವಾದಂಥ ವ್ಯಕ್ತಿ. ಯಾರಾದರೂ ಬರ್ತಾರೆ, ಅವರಿಗೆ ಸಹಾಯವನ್ನು ಮಾಡ್ತಾನೆ ಇರ್ತಾರೆ. ನಂತರ ಎಲ್ಲ ಮುಖಂಡರ ಜೊತೆ ಒಳ್ಳೆಯ ಸಂಬಂಧವನ್ನು ಹೊಂದಿದ್ದಾರೆ. NCP ಅಭ್ಯರ್ಥಿ ಆಗಿದ್ದರಿಂದ ಇವರಿಗೆ ಸೋಲಾಯಿತು. ಕಾಂಗ್ರೆಸ್ ಅಭ್ಯರ್ಥಿ ಏನಾದರೂ ಆಗಿದ್ದರೆ ಇವರು ಖಂಡಿತ ಗೆಲ್ತಾ ಇದ್ದರು. ಅದರ ಮುಂದಿನ ಬಾರಿ ಶರದ್ ಪವಾರ್ ನೇತೃತ್ವದಲ್ಲಿ ಇವರು ಚುನಾವಣೆಯನ್ನು ಸ್ಪರ್ಧೆ ಮಾಡೋದಿಲ್ಲ. ಕಾಂಗ್ರೆಸ್ ಟಿಕೆಟ್ ಇವರಿಗೆ ಫಿಕ್ಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಕಳೆದ ಲೋಕಸಭಾ ಏನು ಚುನಾವಣೆ ಫಲಿತಾಂಶ ಬಂತು, ಆವಾಗ ಈ ಕ್ಷೇತ್ರದ ಉತ್ತಮ್ ಪಾಟೀಲರು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ದೊಡ್ಡ ಮೊತ್ತದ ಏನು ಮತ ಬ್ಯಾಂಕ್ ಇತ್ತು ಅದನ್ನು ತಂದು ಹಾಕಿಸಿಬಿಟ್ರು. ಹೀಗಾಗಿ ಅವರ ಮೇಲೆ ನಿಷ್ಠೆ ಆಗ್ತಾ ಇದೆ. ನಂತರ ಮೊಟ್ಟೆ ಹಗರಣದಲ್ಲಿ ಸಿಕ್ಕಿ ಹಾಕಿಕೊಂಡಂಥ ಶಶಿಕಲಾ ಜೊಲ್ಲೆ ಏನಾದರೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಏನು ಅನುಮತಿ ಕೊಟ್ಟರೆ ಅವರು ಮತ್ತಷ್ಟು ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಆದರೆ ರಾಜ್ಯಪಾಲ ಏನು ಹೇಳ್ತಾರೆ, ಈ ಪ್ರಕರಣ ನನ್ನ ಟೇಬಲ್ಗೆ ಬಂದಿಲ್ಲ ಅಂತೇಳಿ. ಏನೇ ಆದರೂ ಕೂಡ ಶಶಿಕಲಾ ಜೊಲ್ಲೆ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೇವಲ ಸಕ್ಕರೆ ಫ್ಯಾಕ್ಟ್ರಿ ಬಂದ ಬೀಳದೆ ನಂತರ ಇವರ ಮೇಲ್ಗೈ ಸಾಧಿಸಿದ್ದಾರೆ. ನಿಪ್ಪಾಣಿ ನಗರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ BJPಯಿಂದ ಆಗಿದ್ದಾರೆ. ಆದರೆ ಅಷ್ಟಕ್ಕೆ ಸಾಲದು, ಸುಭಾಷ್ ಜೋಶಿ ಇದ್ದಾರೆ, ಅವರನ್ನು ನೀವು ಹೇಗಾದರೂ ಮಾಡಿ ಒಲಿಸಿಕೊಳ್ಬೇಕಾಗ್ತದೆ. ಒಟ್ಟಾರೆ ನಿಪ್ಪಾಣಿ ಕ್ಷೇತ್ರದಲ್ಲಿ ರಣತಂತ್ರ ಮಾತ್ರ ಭಾಳ ಜೋರಾಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.